ಇನ್ನೇನು ಮಕರ ಸಂಕ್ರಾಂತಿ ಕೆಲವೇ ಕೆಲವು ದಿನಗಳಲ್ಲಿ ಬರುತ್ತದೆ. ಮಕರ ಸಂಕ್ರಮಣ ಭಾಗ ಮೂರು. ಈಗಾಗಲೇ ಮಕರ ಸಂಕ್ರಾಂತಿಯ ಪೌರಾಣಿಕ ಹಿನ್ನೆಲೆಯ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಭಾಗ ಒಂದು ಹಾಗೂ ಭಾಗ ಎರಡರಲ್ಲಿ ನೋಡಿದ್ದೇವೆ. ಆ ವಿಡಿಯೋ ನನ್ನ ಪ್ರೊಫೈಲ್ನಲ್ಲಿ ಇದೆ, ಹಾಗೆ ಡಿಸ್ಕ್ರಿಪ್ಷನ್ನಲ್ಲಿ ಇದರ ಲಿಂಕನ್ನು ಕೂಡ ಹಾಕಿರ್ತೇನೆ. ಈಗ ಇನ್ನೊಂದಷ್ಟು ವಿಚಾರಗಳನ್ನು ತಿಳಿಯೋಣ ಬನ್ನಿ. ಸೂರ್ಯ ಸಂಸ್ಕೃತಿಯಲ್ಲಿ ಮಕರ ಸಂಕ್ರಾಂತಿ. ಸೂರ್ಯ ಸಂಸ್ಕೃತಿಯಲ್ಲಿ ಮಕರ ಸಂಕ್ರಾಂತಿಯ ಹಬ್ಬವು ಬ್ರಹ್ಮ, ವಿಷ್ಣು, ಮಹೇಶ್ವರ, ಗಣೇಶ, ಆದಿಶಕ್ತಿ ಮತ್ತು ಸೂರ್ಯನ ಪೂಜೆ ಮತ್ತು ಆರಾಧನೆಯ ಪವಿತ್ರ ದಿನವಾಗಿದೆ ಎಂದು ಉಲ್ಲೇಖ ಮಾಡಲಾಗಿದೆ. ಇದು ದೇಹ, ಮನಸ್ಸು ಮತ್ತು ಆತ್ಮಕ್ಕೆ ಶಕ್ತಿಯನ್ನು ನೀಡುತ್ತದೆ. ಮಕರ ಸಂಕ್ರಾಂತಿಯ ಪರಿಣಾಮ. ಸಂತರು ಮತ್ತು ಋಷಿಗಳ ಪ್ರಕಾರ ಜೀವಿಗಳ ಆತ್ಮವು ಮಕರ ಸಂಕ್ರಾಂತಿಯ ಪರಿಣಾಮದಿಂದ ಶುದ್ಧವಾಗುತ್ತದೆ, ಪರಿಹರಿಸುವ ಶಕ್ತಿ ಹೆಚ್ಚಾಗುತ್ತದೆ, ಜ್ಞಾನದ ನಾರುಗಳು ಅಭಿವೃದ್ಧಿಗೊಳ್ಳುತ್ತವೆ. ಜೀವಿಗಳಲ್ಲಿ ಪ್ರಜ್ಞೆಯನ್ನು ಬೆಳೆಸುವ ಹಬ್ಬವೇ ಮಕರ ಸಂಕ್ರಾಂತಿ. ಇದನ್ನು ಭಾರತದಾದ್ಯಂತ ಯಾವುದೋ ಒಂದು ರೂಪದಲ್ಲಿ ಆಯೋಜಿಸಲಾಗುವುದು. ಮಕರ ಸಂಕ್ರಾಂತಿಯಂದು ಎಳ್ಳಿನ ಉಪಯೋಗ. ಪೂರ್ವಜರ ಆತ್ಮಶಾಂತಿಗಾಗಿ, ಆತ್ಮೋನ್ನತಿ ಮತ್ತು ಕಲ್ಯಾಣಕ್ಕಾಗಿ ಮಕರ ಸಂಕ್ರಾಂತಿಯಲ್ಲಿ ಎಳ್ಳಿನ ಆರು ಉಪಯೋಗಗಳು ಪುಣ್ಯ ಮತ್ತು ಫಲಪ್ರದವೆಂದು ವಿಷ್ಣು ಧರ್ಮಸೂತ್ರದಲ್ಲಿ ಹೇಳಲಾಗಿದೆ. ಎಳ್ಳಿನ ನೀರಿನಿಂದ ಸ್ನಾನ, ಎಳ್ಳಿನ ದಾನ, ಎಳ್ಳಿನಿಂದ ಮಾಡಿದ ಆಹಾರ, ಎಳ್ಳು ನೈವೇದ್ಯ ಇತ್ಯಾದಿಗಳನ್ನು ಮಕರ ಸಂಕ್ರಾಂತಿಯಲ್ಲಿ ಮಾಡಲಾಗುತ್ತದೆ. ಉತ್ತರಾಯಣದಲ್ಲಿ ಶುಭ ಕಾರ್ಯ. ಉತ್ತರಾಯಣದಲ್ಲಿ ಸೂರ್ಯಾಸ್ತಮಾನವಾದ ನಂತರ ದೇವತೆಗಳ ಬ್ರಹ್ಮ ಮುಹೂರ್ತದ ಆರಾಧನೆಯ ಮಂಗಳಕರ ಅವಧಿಯು ಪ್ರಾರಂಭವಾಗುತ್ತದೆ. ಈ ಅವಧಿಯನ್ನು ಪರ ಅಪರ ವಿದ್ಯೆಯನ್ನು ಸಾಧಿಸುವ ಸಮಯ ಎಂದು ಕರೆಯಲಾಗುತ್ತದೆ. ಇದನ್ನು ಸಾಧನದ ಸ್ಥಿತಿಕಾಲ ಎಂದು ಕರೆಯುತ್ತಾರೆ. ಈ ಕಾಲದಲ್ಲಿ ಪ್ರತಿಷ್ಠೆ, ಗೃಹ ನಿರ್ಮಾಣ, ಯಾಗ ಇತ್ಯಾದಿ ಪುಣ್ಯ ಕಾರ್ಯಗಳು ನಡೆಯುತ್ತವೆ. ಮಕರ ಸಂಕ್ರಾಂತಿಯ ಒಂದು ದಿನ ಮೊದಲು ಉಪವಾಸವಿದ್ದು ದಾನ ಮಾಡಬೇಕು. ರಾಮಾಯಣದಲ್ಲಿ ಸೂರ್ಯಪೂಜೆ. ರಾಮಾಯಣ ಕಾಲದಿಂದಲೂ ಭಾರತೀಯ ಸಂಸ್ಕೃತಿಯಲ್ಲಿ ಪ್ರತಿನಿತ್ಯ ಸೂರ್ಯಾರಾಧನೆಯ ಪದ್ಧತಿ ನಡೆದುಕೊಂಡು ಬಂದಿದೆ. ರಾಮಾಯಣದ ಕಥೆಯಲ್ಲಿ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ದೈನಂದಿನ ಸೂರ್ಯಾರಾಧನೆಯ ಉಲ್ಲೇಖವಿದೆ. ಸೂರ್ಯನ ಕಿರಣದ ಆಧ್ಯಾತ್ಮಿಕ ಮಹತ್ವ.
ಸೂರ್ಯನ ಕಿರಣವು ಭಾರತದಲ್ಲಿ ಆಧ್ಯಾತ್ಮಿಕ ಪ್ರಗತಿಯನ್ನು ಪ್ರೇರೇಪಿಸಲಿದೆ. ಏಳನೇ ಕಿರಣದ ಪರಿಣಾಮವು ಭಾರತದಲ್ಲಿ ಗಂಗಾ ಮತ್ತು ಯಮುನಾ ನಡುವೆ ದೀರ್ಘಕಾಲ ಇರುತ್ತದೆ. ಈ ಭೌಗೋಳಿಕ ಸ್ಥಳದಿಂದಾಗಿ ಮಾಘ ಮೇಳದ ವಿಶೇಷ ಉತ್ಸವಗಳು ಅಂದರೆ ಮಕರ ಸಂಕ್ರಾಂತಿ ಅಥವಾ ಪೂರ್ಣಕುಂಭ ಮತ್ತು ಅರ್ಧ ಕುಂಭಗಳನ್ನು ಹರಿದ್ವಾರ ಮತ್ತು ಪ್ರಯಾಗದಲ್ಲಿ ಆಯೋಜಿಸಲಾಗುವುದು. ಇವಿಷ್ಟು ಮಕರ ಸಂಕ್ರಾಂತಿಯ ಬಗ್ಗೆ ಇವತ್ತಿನ ಮಾಹಿತಿ. ಆಲಿಸಿದ್ದಕ್ಕಾಗಿ ಧನ್ಯವಾದಗಳು.